ನಮಸ್ಕಾರ. ನಾವು ಮುಂಡ್ರಗಿ ಮಹಾರಾಜ ಗಣೇಶೋತ್ಸವ ಸಮಿತಿಯಿಂದ ಸತತವಾಗಿ 17 ವರ್ಷಗಳಿಂದ ಇದೇ ರೀತಿಯಾಗಿ ಗಣೇಶೋತ್ಸವವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಎಲ್ಲ ಮುಂಡ್ರಿಗಿಯ ಗುರು ಹಿರಿಯರು ಹಾಗೂ ಏಡಿನಗರದ ಗುರು ಹಿರಿಯರ ಆಶೀರ್ವಾದದಿಂದ ಎಲ್ಲ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿಯಾಗಿ ಇದು ಮೂರನೇ ವರ್ಷ ಬ್ಲಡ್ ಕ್ಯಾಂಪ್ ನಡೆಸ್ತಾ ಇರೋದು. ವಿಶೇಷವಾಗಿ ಈ ವರ್ಷ ವಿಹಾನ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವರ ಆಶ್ರಯದಲ್ಲಿ 2D echo ಹಾಗೂ ಇಸಿಜಿಯನ್ನು ಇಟ್ಕೊಂಡಿವಿ. ಎಲ್ಲ ಜನರಿಗೆ ಸದುಪಯೋಗ ಪಡ್ಕೋಬೇಕಂತ ಕೋರ್ಕೊಳ್ತೀವಿ. ಹಾಗೆ ಇತರೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಮುಂಡ್ರಿಕಾ ಮಹಾರಾಜ್ ಗಣೇಶೋತ್ಸವದಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಾಗೂ ವಿಹಾನ್ ಹಾರ್ಟ್ ಸ್ಪೆಷಲಿಸ್ಟ್ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗಳು, ಕಣ್ಣಿನ ಸಂಬಂಧಿತ ಕಾಯಿಲೆಗಳು ಮತ್ತು ಕಿವಿ ಸಂಬಂಧಿತ ಎಲ್ಲ ಕಾಯಿಲೆಗಳಿಗೂ ಉಚಿತವಾಗಿ ನಾವು ಈ ಬಾರಿ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಿದ್ದೇವೆ. ಮುಂಡರಗಿ.